ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಿನ್ನದ ಮೇಲೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಆಸೆ ಇರುತ್ತೆ. ಹಾಗೆ ಚಿನ್ನ ಖರೀದಿ ಮಾಡಬೇಕಂದ್ರೆ ತುಂಬ ಬೆಲೆ ಆಗಿದೆ ಅಂತ ತುಂಬಾ ಆಲೋಚನೆ ಮಾಡ್ತಿದ್ದಾರೆ. ಆದರೆ ಚಿನ್ನದ ಬೆಲೆ ದಿಢೀರ್ ಇಳಿಕೆಯಾಗಿದೆ. ನಲವತ್ತು ಸಾವಿರ ಇಳಿಕೆ ಆಗಿದ್ದಾರೆ ಅಂದರೆ ಯಾರಾದರೂ ನಂಬ್ತಾರಾ? ಆದರೆ ನಂಬಲ್ಲ. ಆದರೆ ಪ್ರತಿ ಗ್ರಾಮಿಗೆ ನಾಲ್ಕುನೂರು ರೂಪಾಯಿ ಇಳಿಕೆಯಾಗಿದೆ ಚಿನ್ನದ ಬೆಲೆ. ಹೀಗಾಗಿ ಹತ್ತು ಗ್ರಾಮದ ಚಿನ್ನದ ಬೆಲೆ ಎಷ್ಟಾಯಿತು ನೀವೇ ಕೂಡ ನೋಡ್ಬೋದು. ಹೀಗಾಗಿ ಇಪ್ಪತ್ತ್ನಾಲ್ಕು ಕ್ಯಾರೆಟ್ ಚಿನ್ನ ಇವಾಗ ಎಪ್ಪತ್ತೆರಡು ಸಾವಿರಕ್ಕೆ ಬಂದು ನಿಂತಿದೆ. ಈಗ ಇಪ್ಪತ್ತೆರಡು ಕ ಕ್ಯಾರೆಟ್ ಚಿನ್ನ ಅರವತ್ತಾರು ಸಾವಿರಕ್ಕೆ ಬಂದು ನಿಂತಿದೆ. ಇದು ಕೂಡ ಇವತ್ತಿನ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.